ಎಲ್ಲಿ ಹೋಗ್ಯಾಳ?
ಏ ಮರಿಗೆ ಹೋಗಿ ನಿಂತಾಳಲ್ಲ
ಗುಡಿ ಮಗ್ಗಲ.
ಏ ಮರಿಗೆ ಹೋಗಿ ನಿಂತಾಳಲ್ಲ
ಗುಡಿ ಮಗ್ಗಲ.
ಅಲ್ಲಿ ಅರ್ಧ ತಾಸು ನಿಂತ ಬಂದಾಳುವ. ಏ ಹಾಗೆ ಎದ್ದು
ಇಟ್ಟಂಗ ಹಾಲ.
ಅಂತಾಳ, ಇನ್ನು ಯಾಕ
ಕೊಡದಿಲ್ಲ.
ನೀ ಕುಡಿಯೋ ತನಕ ನಾ
ಬಿಡೋದಿಲ್ಲ.
ಏ ನಮ್ಮ ತಂದೆ ತಂದ ಹಾಲ್ ಹೆಂಗ ಕುಡಿತೈತಿ? ಏ ನಾ ಏನ ವಿಷ ಹಾಕಿ
ತಂದಿಲ್ಲ, ಕೊಲ್ಲುವುದಿಲ್ಲ. ಗಿಯಗ ಗಾಗಿಯಗ ಗೀಯ.
ಏ ನಾ ಏನ ವಿಷ ಹಾಕಿ ತಂದಿಲ್ಲ,
ಕೊಲ್ಲುವುದಿಲ್ಲ. ಗಿಯಗ ಗಾಗಿಯಗ.
ಕೇಳರಿ, ಏನ್ ನಿಂತ ಹೇಳುವೆ
ಆದಂತ ಮಾತ.
ಈ ಹಾಡಿನ ಮೇಲೆ
ಇರಬೇಕ ಮಮತಾ.
ಕೊಡದಂಗ ಆಗುವುದು
ಅಮೃತ.
ಏ ಕೊಳ್ಳೂರಂಬುವಳೆ ಗ್ರಾಮದ ಒಳಗ, ಏ ಕೊಡಗು ಸಂಬು ಶಿಸ
ವಿದಿತ ಹೆಸರಾದೀತ. ಗಿಯಗ ಗಾಗಿಯಗ ಗೀಯ.
ಏ ಕೊಡಗು ಸಂಬು ಶಿಸ ವಿದ್ಯುತ
ಹೆಸರಾದೀತ. ಗಿಯಗ ಗಾಗಿಯಗ ಗೀಯ.
ಏ ತಾಯಿ ತಂದಿಗೆ ಒಂದೇ ಮಗಳುವ.
ಏನತ್ತಾರು?
ಏ ಕಂಡಿವ ಅಂತಾರ
ಜಾತ ಮುತ್ತ.
ತಾಯಿ ತಂದಿಗೆ ಉಮ್ಮೇದಾರ
ತುಂಬುತ್ತ.
ಹರುಷದಿಂದ
ತೊಟ್ಲಾಗ ಹಾಕಿ ತೂಗುತ್ತ.
ಏ ಕೊಡಗು ಸಂತ ಅದರ ಹೆಸರ ಎಟ್ಟಾರುವ. ಏ ಮೇಯ ಬಣ್ಣ ಬಂಗಾರ
ಹೊಳಿತ ಕೂಸ ಬೆಳೆಯೂತ. ಗಿಯಗ ಗಾಗಿಯಗ ಗೀಯ.
ಏ ಮೆಯ್ಯ ಬಣ್ಣ ಬಂಗಾರದ ಹೊಳಿತ ಕೂಸ ಬೆಳೆಯು.
ಕೂಸ ಬೆಳೆಯೂತ ಗೀಯಗ ಗಾಗಿಯಗ ಗೀಯ.
ಏ 4 ವರ್ಷದಾಕಿ ಆದಾಳ ಮಗಳುವ.
ಏನ್ ಮಾಡ್ಯಾರು?
ಏ ಸಾಲಿಗಾಕಿ
ವಿದ್ಯಾ ಕಲಿಸೂತ
ಅವರ ಮನೆಯ ದೇವರಿದ್ದ
ಕಲ್ಲಿನಾಥ
ಅವರ ಮನೆಯ ದೇವರಿದ್ದ
ಕಲ್ಲಿನಾಥ.
ಏ ಸ್ನಾನ ಮಾಡಿ ಅವ ಜ್ಞಾನ ಮಾಡತಿದ್ದ. ಏ ಪೂಜೆ ಮಾಡತಿದ್ದ.
ಎರಡು ಹೊತ್ತ ನಾಮ ಭಜಿಸೋತ ಗೀಯಗ ಗಾಗಿಯಗ ಗೀ
ಏ ಪೂಜೆ ಮಾಡತಿದ್ದ ಎರಡ ಹೊತ್ತ
ನಾಮ ಭಜಿಸೋತ ಗೀಯಗ ಗಾಗಿಯಗ ಗೀಯ.
ನಿತ್ಯ ಹೋಗತಿದ್ದ ದೇವರಿಗೆ ಪೂಜೆದ ವ್ಯಾಳಿಗೆ
ನಿವದಿ ಸರಿಯಾಗಿ ಸಕ್ಕರಿಯ ಹಾಲ
ಸೂರಪ್ಪಣ್ಣ ಗಬ್ಬುರ ದೇವ್ರ ಪದ ಹಾಡತ್ರಿ.
ಅದನ್ನ ಹಾಡತ್ತೀರಿ.
ಹಾಂ, ಅದೇ ಹಾಡ್ರಿ.
ಹಾ.
ಮತ್ತು ವಾಗ್ಬೀರ ಹಾಡ್ಬೇಡ್ರಿ.
ಹಾ, ಸೂರಪ್ಪಣ್ಣ ಗಬ್ಬೂರ 101. ಸೂರಪ್ಪಣ್ಣ ಗಬ್ಬೂರ.
ಸುದ್ದ ದೇವರಿಗೆ ಪೂಜೆದ ವ್ಯಾಳಿಗೆ ನಿವದಿ
ಸರಿಯಾಗಿ ಸಕ್ಕರಿಯ ಹಾಲ ಕೆಳ ಹಾಲ ಸಕ್ಕರಿಯ ಹಾಲ
ಪೂಜಾ ಮಾಡಿ ಹಾಲ
ಹಾಲ ಹಾಕವ ಕಲ್ಲಿನ ಮ್ಯಾಲ ಗೀಯಗ ಗಾಗಿಯಗ ಗೀಯ.
ಹಾಲ್ ಹಾಕತ್ತಿದ್ದ ದೇವರಿಗೆ ತರ್ತಿದ್ದ ಹಾಲ ತಿರುಗಿ
ತೀರ್ಥ ತನ್ನ ಮನೆಗೆ ಅರ್ಧ ಬಟ್ಟಲ ಬಟ್ಟಲ ಅರ್ಧ ಬಟ್ಟಲ.
ಮಗಳಿಗೆ ಏನು
ಗುರತಿಲ್ಲ ಗೀಯಗ ಗಾಗಿಯಗ ಗೀ. ಆ
ಒಂದಿನ ತನ್ನ ಮಗಳಿಗೆ ಹೋಗುವೆ ಊರಿಗೆ ದೇವರ ಪೂಜೆ.
ದೇವರ ಪೂಜೆಗೆ ಒಯ್ಯಬೇಕ ಹಾಲ ಕೇಳ ಹಾಲ ಒಯ್ಯಬೇಕ ಹಾಲ.
ನಾ ಬರುವರಿಗೆ ಪೂಜಾ
ಮಾಡಂತ ಹೇಳ್ಯಾನ.
ನಾಲ.
ಗೀಯಗ ಗಾಗಿಯಗ ಗೀ.
ಏ ತಂದೆ ಮಾತಿಗೆ ಮಗಳ ಅಂತಳೋ, ತಂದೆ ಮಾತಿಗೆ ಮಗಳ ಅಂತಳೋ.
ಏ ತಂದೆ ಮಾತಿಗೆ ಮಗಳ ಅಂತಾಳುವ.
ಏನತ್ತಾಳು?
ಏ ದೇವರ ಗುಡಿ
ಎಲ್ಲಪ್ಪ
ಗುರತ.
ತಂದೆ ಊರಿಗೆ ಹೋಗುದು, ತಂದೆ ವಾದ ಬಳಿಕ ಸಣ್ಣ ಮಗಳ ತಾನುವ.
ಏನ್ ಮಾಡ್ಯಾಳು?
ಏ ಮುಂಜಾನೆದ ಜಳಕ
ಮಾಡ್ಯಾಳಲ್ಲ.
ಬಟ್ಟಲ ತುಂಬಿ
ಇಟ್ಟಳ ಹಾಲ.
ಅಲ್ಲಿ ನಾತನ ಪೂಜೆಕ ಹೊರಟ.
ಟಾಳಲ್ಲ.
ಏ ಗುಡಿಗೆ ಹೋಗಿ ಸ್ವಚ್ಛ ದೇವರ ಮೇಯ ತೊಳೆದುವ.
ಹೌದಾ?
ಏ ಪೂಜೆ ಮಾಡಿ ನಿಂತಾಳಲ್ಲ.
ಇಟ್ಟಳ ಹಾಲ.
ಗಿಯಗ, ಗಾಗಿಯಗ,
ಏ ಪೂಜೆ ಮಾಡಿ ನಿಂತಾಳಲ್ಲ.
ಇಟ್ಟಳ ಹಾಲ. ಗಿಯಗ,
ಗಾಗಿಯಗ ಗೀಯ.
ದೂರ ನಿಂತ ದೇವರಿಗೆ ಅಂತಾಳುವ.
ಏನ್ ಹೇಳ್ತಾಳು?
ಕುಡಿ ಕಲ್ಲಿನಾಥ
ಸಕ್ಕರೆ
ಹಾಲ.
ನಿನ್ನ ಮುಂದ ಇಟ್ಟಿದೆನ
ಬಟ್ಟಲ.
ಹಾಲ್ ಹೆಂಗ ಕುಡಿಯತ್ತದ?
ಬರೇ ಕಲ್ಲ.
ಏ ನನ್ನ ಎದುರಿಗೆ ದೇವರ ಹಾಲ ಕುಡಿದುಲ್ಲೆಂದುವ.
ಎಲ್ಲಿ ಹೋಗ್ಯಾಳ?
ಏ ಮರಿಗೆ ಹೋಗಿ ನಿಂತಾಳಲ್ಲ.
ಗುಡಿ ಮಗ್ಗಲ. ಗಿಯಗ,
ಗಾಗಿಯಗ
ಏ ಮರಿಗೆ ಹೋಗಿ ನಿಂತಾಳಲ್ಲ.
ಗುಡಿ ಮಗ್ಗಲ. ಗಿಯಗ,
ಗಾಗಿಯಗ ಗೀಯ.
ಅಲ್ಲಿ ಅರ್ಧ ತಾಸು ನಿಂತ ಬಂದಾಳುವ. ಏ ಹಾಗೆ ಎದ್ದು
ಇಟ್ಟಂಗ ಹಾಲ.
ಅಂತಾಳ, ಎನ್ನು ಯಾಕ
ಕೊಡದಿಲ್ಲ.
ನೀ ಕುಡಿಯೋ ತನಕ ನಾ
ಬಿಡೋದಿಲ್ಲ.
ಏ ನಮ್ಮ ತಂದೆ ತಂದ ಹಾಲ್ ಹೆಂಗ ಕುಡಿತೈತಿ? ಏ ನಾಯನ ವಿಷ ಹಾಕಿ
ತಂದಿಲ್ಲ.
ಕೊಲ್ಲುವುದಿಲ್ಲ. ಗಿಯಗ ಗಾಗಿಯಗ ಗೀಯ.
ಏ ನಾಯೇನ ಇಸ ಹಾಕಿ ತಂದಿಲ್ಲ.
ಕೊಲ್ಲುವುದಿಲ್ಲ. ಗಿಯಗ ಗಿಯಗ ಗೀಯ.
ಮತ್ತ ಅಂತಾಳ್ಯಾಕೋ ಕಲ್ಲಪ್ಪ ಹಾಲ ಕುಡಿಯಪ್ಪ ತೋರ್ಸಬೇಡ.
ರೂಪ ನನ್ನಂತ ಹೇಸಿಗೆ ಹೇಸಿ ಎಂತ ಹೇಸಿಗೆ. ಆ
ಕಣ್ಣ ಮುಚ್ಚಿ ನಿಂತಿದೇನ ಬಟ್ಟಲು ಕೊಡೋ ಖುಷಿಯಾಗಿ.
ಬಟ್ಟಲ್ ಕೊಡೋ ಖುಷಿಯಾಗಿ ಯಾಗಿಯಗ ಗಾಗಿಯಗ ಗೀಯ.
ಕಣ್ಣ ಮುಚ್ಚಿ ನಿಂತಿದೇನ ಬಟ್ಟಲು ಕೊಡೋ ಖುಷಿಯ.
ಖುಷಿಯಾಗಿ ಯಾಗಿಯಗ ಗಾಗಿಯಗ ಗೀಯ.
ಕಲ್ಲ ದೇವ್ರ ಕೂತಿ ತೋಗಪ್ಪ ಮಾತಾಡ್ಲಿಲ್ಲ ಸ್ವಲ್ಪ ಕೂಸಿಗೆ ಆತ.
ತಾಪ ಹೊಟ್ಟೆ ಹಸವಿಗೆ ಹಸವಿಗೆ ಹೊಟ್ಟೆ ಹಸವಿಗೆ. ಆ
ಬಾಳ ದುಃಖ ಬಂದಿತ್ತ.
ಕೂಸಿಗೆ ಯಾಗಿಯಗ ಗಾಗಿಯಗ ಗೀಯ.
ಹಾಲು ಕುಡಿಸಲ್ದ ಹೋದರ ತಪ್ಪ ನನ್ನ ಮ್ಯಾಲ ಕೋಪ ಆದ
ನಮ್ಮಪ್ಪ ಅಂದಳ ಮನಸ್ಸಿಗೆ ಮನಸ್ಸಿಗೆ ಅಂದಳ ಮನಸ್ಸಿಗೆ. ಆ ತಾಸಿಗೆ ಯಾಗಿಯಗ ಗಾಗಿಯಗ ಗೀಯ.
ಹೊತ್ತ ಬಂದಿ ತಾರ ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನೋ, ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನೋ. ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನೋ.
ಹೌದಾ?
ಏ ಮನಸ್ಸಿನ್ಯಾಗ ಮಾಡ್ಯಾಳ ಕತಿ.
ಮಾಡ್ಯಾಳ ಖಚಿತ.
ದೇವರ ಕೇಳವಲ್ಲ ನನ್ನ
ನನ್ನ ಮಾತ.
ನಾಳೆ ಅಪ್ಪ ಬಂದ ಬೇತನ
ಬೈತನ ಮಾತ.
ಏ ಕೊಳ್ಳೂರಂಬ ಒಳೆ ಗ್ರಾಮದ ಒಳಗ
ಕೊಡಗು ಸಂಬುಸಿದ ಹೆಸರಾದೀತ. ಹೆಸರು ಇಡಬೇಡ, ಇಲ್ಲ ಅವಂಗ.
ಹೆಸರಿಲ್ರಿ.
ಪರಮಾತ್ಮಗ.
ಹಾ, ನಿರಾಕಾರ ವಸ್ತು ಅವ ಪಿಟೆಲ್ಲ ಮೇಲೆ ಹೋದವ.
ಪಿಟೇಲ್ದಾವ್ ಹೋದ್ರಲ್ಲ ಅವ್ರಿ.
ನಿರಾಕಾರ ವಸ್ತು ಅದಾನ, ಹೆಸರಿಡ್ಲಾಕ ಬರಂಗಿಲ್ಲ ಅವಂಗತ್ತ.
ಹೌದು.
ಹಾ, ಬಸಪ್ಪ ಅಂತ ಕರ್ಯಾಣ ಓ ಯಾಕೆ ಕೊಡ್ತಿ ಮತ್ತೆ?
ನಿನಗೆ ಹೆಸರಿಲ್ಲಲ್ಲ, ಬಸಪ್ಪ ಅಂತ ಕರೆ ಅಂಟ್ಲೆ ಓ ಯಾಕೆ ಕೊಡ್ತಿ ಇಟ್ಟು ಹೇಳ.
ಹಾ, ನಾನು ನಿರಾಕಾರದ ನೀ ನನಗೆ ಬಸವ ಅನ್ಬೇಡ.
ನಾನು ಪರಮಾತ್ಮ ನಿರಾಕಾರ ಅದನಿ ಅಂತ ಹೇಳಿದೆ.
ಹೆಸರಿಲ್ಲತ್ತ.
ಪರಮಾತ್ಮ ಜರ್ ಕರ್ತ ನಿರಾಕಾರ ಇದ್ದಂದ್ರ ಬಸಪ್ಪ ನಿನಗೆ ಬಸಪ್ಪ ಅಂತ ಹೆಸರು ಇಡಬಾರ್ದ.
ಹಾ. ಹಾ. ಇಡಬಾರ್ದು, ನೀನು ಒದರಣ ನೀ ಬರಬಾರ್ದು.
ನೀ ಒದರಂಟ್ಲೆ ಬರಬಾರ್ದ.
ಹಾ.
ಹಾ.
ಯಾಕ ನಾನು ನಿರಾಕಾರ ವಸ್ತು ಅದನ್ನು ನನಗೆ ಬಸ್ಸು ಅನ್ಬೇಡ್ರಿ ಅಂತ ಹೇಳ.
ಹೆಸರು ಇಡಬೇಡ ಅನ್ಬೇಕಾಗಿತ್ತು.
ಹಂಗಿಲ್ಲ ಅದ್ರ ವ್ಯವಹಾರ.
ಅದು ಒಂದ.
ಹಾ.
ಹೆಸರು ಇಡವ್ರು ಯಾರು ಇಡ್ತಾರೋ?
ಯಾರು?
ಹೆಂಗಸ್ರ ಇಡ್ತಾರ.
ಇಡ್ತಾರು.
ನಿಮ್ಮ ಅಪ್ಪ ಇಟ್ಟಾನ?
ಅವ್ರ
ದುಬನ್ಯಾಗ ಬಡಿತಾರ ಅಂತ ಹೇಳ್ತಾನ್ರಿ ಅವ.
ಹ್ಮ್.
ಹೆಸರಿಲ್ಲದ ವಸ್ತು ಹೆಸರು ಯಾಕೆ ಇಡ್ತಿ ಅಂತ ಬಡಿತಾರತ್ತ ಅವ್ರು, ಹಂಗಿಲ್ಲ ಅದ.
ಇದು ಮಳ್ಳು ಇರ್ತೈತಿ ಓಯಪ್ಪ, ಇದರ ಪಕ್ಕ ಕಿವಿ ನೆಟ್ಟಗಾಗ್ಲಿ, ಇದಕ್ಕೆ ಕೇಳಿಸ್ಲಿ ಅಂತ ಹೇಳಿ ಇದರ ಕಿವಿಯಾಗ ಒದರ್ತಾರ.
ಹಾ. ಇಟ್ಟ ಅವ್ರು ಯಾಕೆ ಬಡಿತಾರಂದ್ರೆ ಇಟ್ಟ ಹೆಸರ ಗಟ್ಟಿ ಉಳಿಲಿ ಅಂತ ಹೇಳಿ ಹಾ, ಇಡ್ಲು.
ಹಾ. ಬಡಿತಾರ. ಯಾವ್ದ ವಸ್ತು ಹೆಂಗ ಎಟ್ಟ ಬಡಿತಿ ಅಟ್ಟ ಗಟ್ಟಿ ಆಗ್ತೈತಿ.
ಹಾ. ಅದಕ್ಕ
ಅದಕ್ಕ ಬಡದ ನಿನಗೆ ಹೆಸರು ಇಡ್ತಾರ.
ಹಾ, ಇಡ್ಲಾಕ ಹೇಳಿ ಹತ್ತೇದಿ.
ಅದನ್ನ ತಪ್ಪ್ಯಾರ ಅವ್ರ.
ಗಟ್ಟಿ ಇಡತ್ತ.
ಅವ್ರಿಗೆ ಬಡಿಬಾರ್ದಾಗಿತ್ತು ಅವ್ರ.
ಇವನ ತಪ್ಪಡಿಸ್ಬೇಕ.
ಇವನ ತಪ್ಪಡಿಸ್ಬೇಕಾಗಿತ್ತು ಅವ್ರ ತೊಟ್ಲಾಗ.
ತೊಟ್ಲಾಗಿನ.
ಬರ್ತಿದ್ದ ನೀವು ನೋಡ್ತಿದ್ನಿಲ್ಲಿ ಹಾಡ್ಲಾಕ.
ನಿರಾಕಾರ ವಸ್ತು ಅತ್ತ.
ಹೆಸರಿಲ್ಲ ಅಂತ ಹೇಳಿದಿ.
ಹಾ.
ಪರಮಾತ್ಮಗ ಹೆಸರಿಲ್ಲ, ನಿರಾಕಾರದಾನ ಅಂತ ಹೇಳ್ತಿ.
ಹಾ.
ನಿರಾಕಾರ ಇದ್ದಂದ್ರ ಪರಮಾತ್ಮ ಈ ಹೆಸರು ಯಾಕೆ ಬತ್ತಿ ಇವಂಗ?
ಹಾ. ಬಂದೈತ್ಲ.
ಪರಮಾತ್ಮ ಅಂದಾರ ಇವಂಗ.
ಅದಾರ.
ಎದಕ್ಕೆ ಹೆಸರಿಟ್ರು?
ಇಡಬಾರ್ದಲ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ.
ಅವಂಗೊಂದು ರೂಪ.
ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಅವ್ರ ಹೆಸರು ನಿನಗಿಟ್ಟಿಲ್ಲ.
ರೂಪಿಗಿಟ್ಟಾರ.
ತೆಳಗೊಂದು ತೊಟ್ಲಾಗ ಬಿದ್ದೈತಿ ನೋಡ.
ರೂಪ.
ಅದಕ್ಕಿಟ್ಟಾರ.
ರೂಪಿಗಿಟ್ಟಾರ ಅವ್ರ.
ಹಾ, ಹಾ.
ಆ ರೂಪನ ಹೆಣ್ಣೈತಿ.
ಹಾ ಹಾ.
ನಿನಗೊಂದು ಹೇಳ್ತನ ಕೇಳ ಬಸವಣ್ಣ ಮಾತ.
ಹಾ.
ಬೆಳಸಪ್ಪನ.
ಹಾ.
ಬ್ಯಾಡ ಅಂದಿಲ್ಲ, ನನ್ನ ಬಿಟ್ಟು ಬೆಳೆಸೋಣ.
ಬಿಟ್ಟು ಬೆಳೆಸ್ಲಾಕ ಬರಂಗಿಲ್ಲ.
ರೂಪ ಹೆಣ್ಣ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣಿಸೋದೆಲ್ಲ ಹೆಣ್ಣ.
ಹಾ. ಬರೇ.
ಇದನ್ನು ಬಿಟ್ಟು ಪರಮಾತ್ಮ ಎಲ್ಲಿ ಅದಾನ?
ಎಲ್ಲಿದ ನಿಮ್ಗ್ರಿ ಎಲ್ಲಿ ಗೊತ್ತೈತಿ ಅದು?
ಇಂದಿಗೆ 3 ದಿವಸ ಆಗ್ಯದರಿಪ್ಪ.
ಅಂದಾಜ್ ಮೇಲೆ ಅಪ್ಪ ಆತ ನೀವು.
ಹಾ.
ಅಂದಾಜ್ ಮೇಲೆ ಅಪ್ಪ.
ಹಂಗಾಗೋದು ಬೇಡ.
ಅದ ಹೆಂಗೈತಿ ಅಲ್ಲಿ?
ಹಾ.
ಹೆಣ್ಣಿಗೆ ಹೆಸರಿಡಾಕ ಕುರ್ರ ಅನ್ನತ್ತಾರ.
ಹೌದು.
ಗಂಡಿಗೆ ಹೆಸರಿಡಾಕ ಕುರ್ರ ಅನ್ನತ್ತಾರ.
ಹೌದ್ರಲ್ಲ.
ಆ ಕುರ್ರ ಅನ್ನೋದೇನು ಹೆಣ್ಣೈತಿ ಗಂಡೈತಿ ಅದು?
ಹಾ, ಅದ್ ಬೇಕಾಗೈತಿ ನೋಡ್ರಿ.
ನೋಡು ಹೇಳ ಬಂದ.
ನನಗಟ್ಟ ಕೂರತಾರ ತಾವ್ ಹೇಳ್ತಾನ್ರಿ.
ಇಲ್ಲ ಇಲ್ಲ, ಹೆಣ್ಮಕ್ಳಿಗೆ ಹೆಸರಿಡಾಕ ಕುರ್ರ ಅನ್ನತ್ತಾರ.
ಅತ್ತಾರು.
ಹಾ, ಎಲ್ಲ.
ಅದೇನು ಹೆಣ್ಣು ಐತ್ಯೋ ಗಂಡ ಐತ್ಯೋ?
ಆ ವಸ್ತು ಏನು ಹೆಣ್ಣೈತೋ ಗಂಡೈತೋ ಅದು ಕುರ್ರ ಹೇಳ ನೋಡು ಬಂದ.
ಬಂದು ಹೇಳ.
ಏ ಸಿಟ್ಟಿಗೇರಿ ಕಾಟ ಕಾಟ ಹಲ್ಲ ತಿಂದುವ.
ಹಾ, ಏನ್ ಮಾಡ್ಯಾಳ?
ಏ ಓಡೇಗಿ ಕಲ್ಲಿಗೆ ಹಾಯ್ದಾಳ.
ಹಾಯ್ದಾಳ.
ಕಲ್ಲಂದ ಎದ್ದ ಬಂದ ಕಂದ
ಕಂದ ಗೊರಳ.
ನಿನ್ನ ಭಕ್ತಿಗೆ ಮೆಚ್ಚನೆ
ವರು ಬೇಡ ಮಗಳ.
ಏ ಕೊಡಗು ಸಂತಾಳ ಆಗ ಬೇಡಿದ ಕೊಡಕ್ಯಂತ.
ಹಿಂದಾಗಡೆ ಕೊಡಕ್ಕೆ.
ಏ ಮೊದಲ ಹಾಲ ಕುಡಿ ಜಳ ಜಾಳ
ದೇವರಾದ ಮರುಳ
ಗಾಗಿಯಾಗ
ಗಾಗಿಯಗ
ಏ ಮೊದಲ ಹಾಲ ಕುಡಿ ಜಳ ಜಾಳ
ದೇವರಾದ ಮರುಳ
ಗೀಯಗ ಗಾಗಿಯಗ ಗೀ ಆ.
ಹಾಲ ಕುಡದ ದೇವ್ರ ಮಗಳಿಗಂತಾನುವ.
ಏನತ್ತಾನು?
ಏನ ಬೇಡತಿ ಬೇಡವ್ವ
ವರಗಳ.
ಆ ಕೊಡಗೂಸ ಆವಾಗ
ಅಂತಾಳ.
ನಾನ್ ನೆನೆಸಿದಾಗ
ಬರ್ಬೇಕ
ಸರಳ.
ಏ ತಂದಿ ಬರುತ್ತಾನ ಹಾಲ ಕುಡಿಬೇಕಂತ.
ಹೌದು.
ಏ ಬೇಡ್ಕೊಂಡ ಜೋಡ್ಸಾಳ ಕರಗಳ.
ಇವೆ ವರಗಳ. ಗೀಯಗ ಗಾಗಿಯಗ ಗೀಯ.
ಏ ಬೇಡ್ಕೊಂಡ ಜೋಡ್ಸಾಳ ಕರಗಳ.
ಇವೆ ವರಗಳ. ಗೀಯಗ ಗಾಗಿಯಗ ಗೀಯ.
ಆಶೀರ್ವಾದ ಮಾಡಿ ಅದ್ರಸ್ಯನಾದ.
ಏನ್ ಮಾಡ್ಯಾಳು?
ಏ ಮನಿಗೆ ಹೊರಟ ಬಂದ್ರ ಸಣ್ಣ ಮಗಳ.
ಮಗಳ.
ನಿತ್ಯ ಹಾಲ ಕುಡಿಸತಿದ್ಳ
ಹಗಲಿರಳ.
7 ವರ್ಷದಕ್ಕಿ ಮನಸ್ಸು
ಸಿಟ್ಟ ಸರಳ.
ಏ ನಾಲ್ಕಾರು ದೂಸಿಗೆ ಅವರ ತಂದಿ ಬಂದಾನುವ.
ಏನ್ ಹೇಳ್ತಾಳ?
ಏ ಎಲ್ಲ ವರತಂತ ತಿಳಿಸ್ಯಾಳ.
ಪೂಜೆ ಬೆಳಸ್ಯಾಳ.
ಗಾಗಿಯಗ ಗಾಗಿಯಗ
ಏ ಎಲ್ಲ ವರತಂತ ತಿಳಿಸ್ಯಾಳ.
ಪೂಜೆ ಬೆಳಸ್ಯಾಳ.
ಗೀಯಗ ಗಾಗಿಯಗ ಗೀಯ.
ಎಡ ಹೊತ್ತ ದೇವರ ಪೂಜೆ ಮಾಡಿ ಎಲ್ಲದ ಗಾಡಿ ಬೀಡಿ ಹಚ್ಚಿ
ಹಚ್ಚ ಕರ್ಪೂರವಾಡಿ ಕೊಡ ಸತಿಳ ಹಾಲ ದಿನ ಹಾಲ ಹಾಲ
ಕೊಡಸತಿಳ ಹಾಲ ಕೇಳ ಕೊಡಸತಿಳ ಹಾಲ ಆ
ತಂದೆ ಮುಂದ ಹೇಳ ಇದನ್ನೆಲ್ಲ.
ಇದನ್ನೆಲ್ಲ ಗೆಯಗ ಗೆಯಗ.
ನ್ಯಾಲಾಗಿಯಗ ಗಾಗಿಯಗ ಗೇಯ.
ತಂದೆ ಕೇಳಿ ಆದ ಬೆಂಕಿ ಕೀಡಿ ಹಾಲಿನ ಎಡಿ ಹೆಂಗ ಕುಡಿತಾನ?
ಹೆಂಗ ಕುಡಿತಾಳ ಹೇಳ ಬರಕಲ್ಲ ಬರಕಲ್ಲ ಬರಕಲ್ಲ.
ಅದು ಬರಕಲ್ಲ ಕೇಳಕಲ್ಲ ಹೇಳಬೇಕಲ್ಲ ಆ
ಎಷ್ಟೋ ದಿವಸ ಪೂಜೆ ಮಾಡಿನಿ
ಎಂದು ಕೊಡಲಿಲ್ಲ ಗೆಯಗ ಗೆಯಗ.
ಕೊಡದಿಲ್ಲ ಗೇಯಗ ಗಾಗಿಯಗ ಗೇಯ.
ಸುಳ್ಳ ಹೇಳಕ್ಕೆಲ್ಲ ನಾ ಬರಡಿ ತೋರಸ್ತೇನ ನಡಿ ಸಂತೋಷ ಪಡ್.
ಸಂತೋಷ ಪಡಿ ನೋಡಿದ ಮ್ಯಾಲ ಕೆಳ ಮ್ಯಾಲ ಮ್ಯಾಲ.
ನೋಡಿದ ಮ್ಯಾಲ ಕೇಳ ನೋಡಿದ ಮ್ಯಾಲ ಆ
ಕಲ್ಲಿನಾಥನ ರೂಪಕ ಬೆಲೆ ಇಲ್ಲ.
ಬೆಲೆ ಇಲ್ಲ ಗೆಯಗ ಗೆಯಗ.
ಗೇಯಗ ಗಾಗಿಯಗ ಗೇಯ.
ಏ ತಂದೆ ಮಾತಿಗೆ ಮಗಳ ಅಂತಳೋ, ತಂದೆ ಮಾತಿಗೆ ಮಗಳ ಅಂತಳೋ. ಏ ಮಗಳ ಮಾತಿಗೆ ತಂದೆ ಅಂತಾನುವ.
ಹೌದಾ ಹುಲಿ?
ಏ ಭಕ್ತಗಾದಿತ್ತ ವಿಪರೀತ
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 ಮತ ಅಂತಾನ ಇದು ಎಂತ
ಇದ ಎಂತ ಗಮ್ಮತ್ತ
ಗಮ್ಮತ್ತ
ನಾಳಿಗೆ ನೋಡು ನಂದ ಹೊರಡಲಿ.
ತಲಿ ಹೊತ್ತ
ಹೊರಡಲಿ ಹೊತ್ತ
ಏ
ಕೊಳ್ಳೂರಂಬ ಒಳ ಗ್ರಾಮದ ಒಳಗ
ಕೊಡಗು ಸಂಬಸಿತ ಬೀತೀತ.
ಪ್ರೀತೀತ ಹೆಸರದೀತ ಗೇಯಗ ಗೇಯಗ ಗೇಯ.
ಏ ಮುಂಜಾನೆದ ತಂದಿ ಮಗಳಿಗಂತಾನುವ.
ಏನತ್ತಾನು?
ಏನ್ ನಡಿಯವ್ವ ಗುಡಿಗೆ ಹೋಗಿ
ನೋಡೋಣ
ನಿನ್ನ ಮಾತ ಪರೀಕ್ಷೆಯ
ಮಾಡೋಣ
ತಂದಿನ ಕರ್ಕೊಂಡ ಹೊರಟ.
ಹೊರಟಾಳ ತಾನು.
ತಾಳತಾನೋ
ಏ ಗುಡಿಗೆ ಹೋಗಿ ಘೋರ ದನಿ ಮಾಡಿ ಕರಿತಾಳುವ.
ಆ
ಏ ಎಲ್ಲಿದ್ದಿ ಕಲಿನಾಥ ಬಾರೋ ನೀನು
ಬಾರೋ ನೀನು ತೋರು
ಮುಖವನ್ನು ಆಗಿಯಗ ಗಾಗಿಯಗ ಗೇಯ.
ಏ ಎಲ್ಲಿದ್ದಿ ಕಲ್ಲಿನಾಥ ಬಾರೋ ನೀನು
ತೋರು
ಮುಖವನ್ನು ಆಗಿಯಗ ಗಾಗಿಯಗ ಗೇಯ.
ಮೊದಲಿನ ಭಕ್ತ ಬಂದನಂತ ತಿಳಿದುವ.
ಏನ್ ಮಾಡಿದೆ ದೇವ್ರ?
ಏ ಕಲ್ಲಿನಾಥ ಸ್ವಲ್ಪ
ತಡದಾನೋ.
ಅವರ ತಂದಿ ಒಂದೇ ಹಠ
ಹಿಡದಾನೋ.
ನೀ ತೋರ್ಸದಿದ್ರ ನಿನಗ
ಹೊಡದೇನೋ.
ಏ ಕಲ್ಲಿನಾಥನ ಕರೆದಾಗ ಬರ್ತೀನಂತ.
ಏನ್ ಮಾಡ್ಯಾನ?
ಏ ವಚನ ಕೊಟ್ಟ ಹೆಂಗ ಬೀಳ್ತಾನೋ
ದೇವ್ರ ನಡತೇನೋ ಗೇಯಗ ಗಾಗಿಯಗ ಗೇಯ.
ಏ ವಚನ ಕೊಟ್ಟ ಹೆಂಗ ಬಿಡತಾನೋ ದೇವರ
ನಡತೇನೋ ಗೇಯಗ ಗಾಗಿಯಗ ಗೇಯ.
ಏ ಬಾರೋ ಕಲ್ಲಿನಾಥ ಅಪ್ಪ ಬಂದಾನುವ.
ಎದಕ್ಕೆ ಬಂದಾನ?
ಏ ತೋರಿಸುವುದಕ್ಕಾಗಿ ಕರೆದ
ತಂದೇನೋ.
ಕಲ್ಲಿನಾಥ ಪ್ರತ್ಯಕ್ಷೆ
ಬಂದಾನೋ.
ಅವರ ತಂದೆ ಪಾದಕ್ಕೆ ಹೋಗಿ
ಹೊಂದ್ಯಾನೋ.
ಏ ದಂಡೇನಾದೇ ದೇವ ಮಗಳ ಪುಣ್ಯದಿಂದ.
ಹೌದೋ?
ಏ ನನ್ನ ಚಪ್ಪ ಮಾಡರೆಂದ.
ನಾನು ನಿಮ್ಮ
ಕಂದನಾನೋ ಗೇಯಗ ಗಾಗಿಯಗ.
ತಂದಿ ಮಗಳಿಗೆ ಆಶೀರ್ವಾದ ಪುನಃ ಮಾಡಿದ ತಿಳಿಸಿ ಹೇಳಿ.
ಹೇಳಿದ ವಿಷ
ಅವರೀಗ ಅವರೀಗ ಹೇಳ್ದ ಅವರೀಗ ಆ.
ನಿಮ್ಮ ಕೀರ್ತಿ ಉಳಿಸುವೆ ಜಗದಾಗ.
ಗಾಗಿಯಗ ಗಾಗಿಯಗ ಗೇಯ.
ಎಂತ ಕೀರ್ತಿ ಗಳಿಸಬೇಕ ಬಂದ ಮಾನವಾದಿಂದ ವ್ಯಾಪಾರ ಭಾವದಂದ
ಮಾಡಿ ಕೊರಿ ಬೇಗ ಕೇಳ ಬೇಗ ಬೇಗ.
ಈ ಮೂರ ದಿನದ ಸಂತ್ಯಾಗ.
ಗಾಗಿಯಗ ಗಾಗಿಯಗ ಗೇಯ.
ಏ ವಸತಿ ಒಳಗ ಹೆಸರಾದಂತ ಗ್ರಾಮ, ವಸತಿ ಒಳಗ ಹೆಸರಾದಂತ ಗ್ರಾಮ.
ಏ ವಸದಿ ಒಳಗ ಹೆಸರಾದಂತ ಗ್ರಾಮ ಏ ಇಂಗಳೇಶ್ವರ ಬಂಗಾರದಂತ
ಬಂಗಾರದಂತ
ಈರಣ ಪೌಳಿ ಜಗಿ ಜಗಿಸು
ಜಗಿ ಜಗಿ ಸೂತ
ಲೈನ ಮಾರ್ಗ ಹಿಡ್ದಂಗ ಲಾಲ ಸನ ಕವಿತಾ.
ಲಾಲ ಸನ ಕವಿತಾ
ಏ ಕೊಳ್ಳೂರಂಬುವಳೆ ಕೊಡಗು ಸಂಬುಸಿಸ ಬಿದ್ದೀತ ಹೆಸರ.
ಕೊಳ್ಳೂರಂಬುವಳೆ ಗ್ರಾಮದ ಒಳಗ ತಾಯ ಸರದಿತ ಗೇಯಗ ಗೇಯಗ ಗೇಯ.